ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ. ಇವತ್ತು ನಾವು ಒಂದು ತಲೆಗೆ ಲೇಪವನ್ನು ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಒಂದು ಆರೋಗ್ಯಕರ ಲೇಪ. ಆಯುರ್ವೇದಿಕ್ ಡಾಕ್ಟರ್ಸ್ ಇದನ್ನು ಕೂಡ ನಮಗೆ ಹೇಳ್ತಾರೆ. ನಮಗೆ ಜಾಂಡೀಸ್ ಇದ್ದರೆ ಅಥವಾ ಪಿತ್ತದ ಸಮಸ್ಯೆ ಇದ್ದರೆ ಈ ಗಿಡದ ಲೇಪ ಹಾಕಿದರೆ ತುಂಬ ಒಳ್ಳೆಯದು. ಇದು ನೋಡಿ, ನಾನಿಲ್ಲಿ ಗಿಡ ತೋರಿಸ್ತಾ ಇದ್ದೇನೆ, ಇದು ನೆಲನೆಲ್ಲಿ ಅಂತ. ಈ ಗಿಡದ ಲೇಪ ಹಾಕಿದರೆ ಪಿತ್ತದ ಸಮಸ್ಯೆ ಇದ್ದವರಿಗೆ, ಜಾಂಡೀಸ್ ಇದ್ದವರಿಗೆ ತುಂಬ ಒಳ್ಳೆಯದು. ಇದರ ಹತ್ರನೇ ನೋಡ್ತಾ ಇರ್ಬೋದು ನೀವು, ಇದು ಭೃಂಗರಾಜ್. ಇದನ್ನು ಕೂಡ ನಾನಿಲ್ಲಿ ಬೆಳೆಸಿದ್ದೇನೆ. ಇವಾಗ ನಾವು ಮೊದಲಿಗೆ ಈ ನೆಲನೆಲ್ಲಿಯನ್ನು ತಗೋಬೇಕು. ಇದನ್ನು ಹೇಗೆ ಯೂಸ್ ಮಾಡೋದು ಮತ್ತು ಯಾವಾಗ ಯೂಸ್ ಮಾಡಬೇಕಂತನೂ ಕೂಡ ನಾನಿಲ್ಲಿ ಹೇಳ್ತೇನೆ. ಇಲ್ಲಿ ನೋಡಿ, ನಾನಿಲ್ಲಿ ನೆಲನೆಲ್ಲಿ ಗಿಡವನ್ನು ತಕ್ಕೊಳ್ತಾ ಇದ್ದೇನೆ. ನಿಮಗೆ ಕರೆಕ್ಟಾಗಿ ನೋಡಿ, ಇದರಲ್ಲಿ ನೆಲ್ಲಿಕಾಯಿ ಥರ ಇರ್ತದೆ. ಇದು ಸಣ್ಣ ಸಣ್ಣ ನೆಲ್ಲಿಕಾಯಿ ರೀತಿಯಲ್ಲಿ ಇರ್ತದೆ. ಇದು ನೆಲದಲ್ಲಿ ಆಗೋ ಕಾರಣ ಇದಕ್ಕೆ ನೆಲನೆಲ್ಲಿ ಅಂತ ಹೇಳ್ತಾರೆ. ಪಿತ್ತದ ಸಮಸ್ಯೆ ಇದ್ದವರಿಗೆ ತುಂಬ ಒಳ್ಳೆಯದೊಂದು ಮದ್ದು ಲೇಪ ಅಂತಲೇ ಹೇಳಬಹುದು. ಇದನ್ನು ಜಾಂಡೀಸ್ ಇದ್ದವರಿಗೂ ಆಯುರ್ವೇದಿಕ್ ಡಾಕ್ಟರ್ಸ್ ಹೇಳ್ತಾರೆ. ಇದನ್ನು ಲೇಪ ಹಾಕಿ ನಾವು ದಿನ ಲೇಪ ಹಾಕಿ ತಣ್ಣಗಿನ ನೀರಲ್ಲಿ ಸ್ನಾನ ಮಾಡಿದರೆ ತಲೆಗೆ ಪಿತ್ತದ ಸಮಸ್ಯೆ ಎಲ್ಲ ಕಮ್ಮಿ ಆಗ್ತದೆ. ನೋಡಿ, ಈಗ ಎರಡು ಗಿಡವನ್ನು ತಕ್ಕೊಂಡೆ. ಇದನ್ನು ಚೆನ್ನಾಗಿ ತೊಳೆದು ನಾವು ರೆಡಿ ಮಾಡ್ಕೋಬೇಕು. ನೋಡಿ, ಇದನ್ನು ಕಷಾಯ ಕೂಡ ಮಾಡ್ತಾರೆ. ಆರೋಗ್ಯಕ್ಕೆ ತುಂಬ ಉತ್ತಮ ಇದು. ನೀವು ಖಂಡಿತ ಎಲ್ಲಿ ಕಂಡರೂ ಇದನ್ನು ಬಿಡಬೇಡಿ. ಇದರ ಕಷಾಯ ಮಾಡಿ ಕೂಡ ಕುಡಿಬಹುದು. ತುಂಬ ತಂಪು ಇದು, ಯಾರು ಬೇಕಾದರೂ ಇದನ್ನು ಕುಡಿಬಹುದು. ನೋಡಿ, ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಇದರಲ್ಲಿ ನೆಲ ಸಣ್ಣ ಸಣ್ಣ ನೆಲ್ಲಿಕಾಯಿ ರೀತಿಯಲ್ಲಿ ಕಾಯಿ ಇರ್ತದೆ, ಅದಕ್ಕೆ ನೆಲನೆಲ್ಲಿ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ನಾನು ಎರಡು ಚಮಚದಷ್ಟು ಜೀರಿಗೆಯನ್ನು ಕೂಡ ತಗೊಂಡಿದ್ದೇನೆ, ಹಸಿ, ಅದನ್ನು ಫ್ರೈ ಮಾಡಲಿಕ್ಕಿಲ್ಲ. ಇವಾಗ ಇದನ್ನೆಲ್ಲ ನಾವು ಚೆನ್ನಾಗಿ ತೊಳೆದು ರೆಡಿ ಮಾಡಿ ಆದ ನಂತರ ಇದನ್ನು ನಾವು ಕಟ್ ಮಾಡಿಕೊಂಡು ಒಂದ ನೀವು ಮಿಕ್ಸಿ ಜಾರಲ್ಲಿ ಹಾಕ್ಬೋದು ಅಥವಾ ಕಲ್ಲಿನಲ್ಲಿ ಕೂಡ ನೀವು ಇದನ್ನು ಅರ್ಕೋಬಹುದು. ಇದನ್ನು ನುಣ್ಣಗೆ ಅರಿಬೇಕು ಕಲ್ಲಿನಲ್ಲಿ ಆದರೆ, ಅಥವಾ ಮಿಕ್ಸಿ ಜಾರಲ್ಲಿ ಕೂಡ ಇದನ್ನು ನುಣ್ಣಗೆ ರುಬ್ಕೋಬಹುದು. ಇದಕ್ಕೆ ನಾವು ಹಸಿ ಹಾಲನ್ನೇ ಹಾಕ್ಕೋಬೇಕು, ದನದ ಹಸಿ ಹಾಲೇ ಹಾಕಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಸಿ ಹಾಲನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡು ತರ್ತಾ ಇದ್ದೇನೆ ನಾನು. ನೋಡಿ, ಇಷ್ಟು ಆಗಿದೆ ಇದು ರುಬ್ಬಿ. ಇದಕ್ಕೆ ಇನ್ನೂ ಸ್ವಲ್ಪ ಹಾಲನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಹೀಗೆ ಇಷ್ಟು ದಪ್ಪವಾಗಿ ನಾವು ಇದನ್ನು ರುಬ್ಬಿದ ನಂತರ ಇದರ ಲೇಪವನ್ನು ಹಾಕ್ಕೋಬೇಕು. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋವನ್ನು ತಪ್ಪದೇ ಎಲ್ಲರಿಗೆ ಶೇರ್ ಮಾಡ್ಕೊಳ್ಳಿ. ತುಂಬ ಉತ್ತಮವಾದ ವಿಡಿಯೋ ಅಂತಲೇ ಹೇಳಬಹುದು. ಇದನ್ನು ಈಗ ನಾನು ನನ್ನ ತಲೆಗೆ ಲೇಪ ಹಾಕಿ ನಿಮಗೆ ತೋರಿಸ್ತಾ ಇದ್ದೇನೆ. ಹೇಗೆ ಲೇಪ ಹಾಕಬೇಕಂತನೂ ಕೂಡ ಹೇಳ್ತೇನೆ. ಇದನ್ನು ತುಂಬ ನೀರಾಗಿ ಮಾಡಿಕೊಂಡ್ರೆ ತಲೆಯಿಂದ ಅದೆಲ್ಲ ಹೋಗ್ತದೆ, ಹಾಗಾಗಿ ಇಷ್ಟು ದಪ್ಪ ಇರಲಿ. ಇದೊಂದು ಚಟ್ನಿ ರೀತಿಯಲ್ಲಿ ಉಂಟು. ಇದನ್ನು ನೋಡಿ ನಾವು ನೆತ್ತಿಗೆ ಹಾಕ್ಕೋಬೇಕು, ಎಲ್ಲ ಕಡೆ ಹಾಕಲಿಕ್ಕಿಲ್ಲ.
ನಮ್ಮ ಖಾಲಿ ನೆತ್ತಿಯ ಮೇಲೆ ಇದನ್ನು ದಪ್ಪವಾಗಿ ಹೀಗೆ ಲೇಪವನ್ನು ಹಾಕೋಬೇಕು. ತಣ್ಣನೆ ನೀರಲ್ಲಿ ಸ್ನಾನ ಮಾಡಬೇಕು ತಲೆಗೆ. ಹೀಗೆ ಮಾಡೋದ್ರಿಂದ ಎಂಥ ಪಿತ್ತ ಇದ್ದರೂ ಕಮ್ಮಿ ಆಗ್ತದೆ. ಖಂಡಿತ ಈ ವಿಡಿಯೋ ಹೇಗೆ ಆಯಿತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರ ಜೊತೆಗೆ ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದ.